ಓಂಕಾರ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು B S Sphatika Jain, Bengaluru. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಭಗವಾನ್ ಶ್ರೀ ಶಾಂತಿನಾಥರ ಬಗ್ಗೆ ಮಾತನಾಡುತ್ತೇನೆ. ಭಗವಾನ್ ಶ್ರೀ ಶಾಂತಿನಾಥರು ಇವರು ಹದಿನಾರನೇ ತೀರ್ಥಂಕರರು. ಭರತಖಂಡದ ಹಸ್ತಿನಾಪುರದ ರಾಜ ವಿಶ್ವಸೇನ. ಇವರ ಪಟ್ಟದ ರಾಣಿ ಐರಾದೇವಿ. ಇವರ ಅರಮನೆಯ ಅಂಗಳದಲ್ಲಿ ಆರು ತಿಂಗಳು ಕಾಲ ಸುವರ್ಣವೃಷ್ಟಿ ಆಯಿತು. ರಾಣಿಯು ಬೆಳಗಿನ ಜಾವ ತೀರ್ಥಂಕರರು ಜನಿಸುವ ಹದಿನಾರು ಶುಭ ಸ್ವಪ್ನಗಳನ್ನು ಕಂಡಳು. ಐರಾವತ, ಎತ್ತು, ಸಿಂಹ, ಲಕ್ಷ್ಮಿ, ಜೋಡಿ ಹೂವಿನ ಮಾಲೆ, ಜೋಡಿ ಕಳಸ, ಜೋಡಿ ಮೀನು, ಚಂದ್ರಬಿಂಬ, ಸೂರ್ಯಬಿಂಬ, ಕಮಲ ಸರೋವರ, ಸಮುದ್ರ, ಸಿಂಹಾಸನ, ದೇವವಿಮಾನ, ನಾಗೇಂದ್ರ ಭವನ, ರತ್ನರಾಶಿ, ಹೊಗೆಯಿಲ್ಲದ ಬೆಂಕಿ. ಮೇಘರಥನೆಂಬ ದೇವನು ಐರಾದೇವಿಯ ಗರ್ಭದಲ್ಲಿ ಪ್ರವೇಶಿಸಿದನು. ದೇವತೆಗಳು ಬಂದು ರಾಣಿಗೆ ಗರ್ಭಾವತರಣ ಕಲ್ಯಾಣವನ್ನು ನೆರವೇರಿಸಿದರು. ನವಮಾಸಗಳು ಕಳೆದ ನಂತರ ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ಚತುರ್ದಶಿಯ ಭರಣಿ ನಕ್ಷತ್ರದಲ್ಲಿ ಬೆಳಗಿನ ಜಾವ ಮತಿ, ಶ್ರುತಿ, ಅವಧಿಜ್ಞಾನಿಯಾದ ಜಿನ ಶಿಶುವನ್ನು ಪಡೆದರು. ದೇವೇಂದ್ರನು ಶಿಶುವನ್ನು ಮೇರು ಪರ್ವತಕ್ಕೆ ತಂದು ಪಾಂಡುಕಶಿಲೆಯ ಸಿಂಹಾಸನದಲ್ಲಿ ಜಿನ ಶಿಶುವನ್ನು ಕೂರಿಸಿ ಕ್ಷೀರಸಾಗರದ ಜಲದಿಂದ ಜನ್ಮಾಭಿಷೇಕ ಮಾಡಿ ನಂತರ ದೇವಲೋಕದ ವಸ್ತ್ರಾಭರಣಗಳಿಂದ ಅಲಂಕರಿಸಿದರು. ತೀರ್ಥಂಕರನಾದಾಗ ತನ್ನ ಉಪದೇಶದಿಂದ ಎಲ್ಲರಿಗೂ ಶಾಂತಿಯನ್ನು ನೀಡುವುದನ್ನು ಸೂಚಿಸುವಂತೆ ಶಾಂತಿನಾಥ ಶಾಂತಿನಾಥ ಎಂದು ನಾಮಕರಣ ಮಾಡಿದರು. ಭವ್ಯವಾದ ಮೆರವಣಿಗೆಯಲ್ಲಿ ಶಿಶುವನ್ನು ಕರೆತಂದು ತಾಯಿಗೆ ಒಪ್ಪಿಸಿದರು. ಧರ್ಮನಾಥರ ನಂತರ ಮೂರು ಸಾಗರಗಳ ನಾಲ್ಕನೇ ಭಾಗದ ಪಲ್ಯೋಪಮ ಕಾಲದಲ್ಲಿ ಧರ್ಮವು ಕ್ಷೀಣಿಸುತ್ತಿರುವಾಗ ಶಾಂತಿನಾಥರ ಜನನವಾಯಿತು. ಶಾಂತಿನಾಥರು ಸುಂದರ ಬಾಲಕನಾಗಿ ಬೆಳೆದು ಇಪ್ಪತ್ತೈದು ಸಾವಿರ ವರ್ಷಗಳ ಕುಮಾರ ಕಾಲವನ್ನು ಕಳೆದರು. ಸ ತಂದೆ ವಿಶ್ವಸೇನರು ಶಾಂತಿನಾಥರಿಗೆ ಸುಂದರ ಕನ್ಯರನ್ನು ತಂದು ಮದುವೆ ಮಾಡಿದರು. ಮಗನಿಗೆ ಪಟ್ಟಾಭಿಷೇಕ ಮಾಡಿ ರಾಜ್ಯವನ್ನು ಒಪ್ಪಿಸಿದರು. ಶಾಂತಿನಾಥರು ಚಕ್ರ ರತ್ನ ನವನಿಧಿಗಳು ಹದಿನಾಲ್ಕು ರತ್ನಗಳನ್ನು ಹೊಂದಿ ಚಕ್ರರತ್ನ ಚಕ್ರವರ್ತಿಯಾದರು. ಇವರು ಸಕಲ ಸುಖಗಳನ್ನು ಅನುಭವಿಸುತ್ತಿದ್ದಾಗ ಒಮ್ಮೆ ಇವರ ಕನ್ನಡಿಯಲ್ಲಿ ನೋಡಿದಾಗ ಅದರಲ್ಲಿ ತನ್ನ ಎರಡು ಬಿಂಬಗಳನ್ನು ಕಂಡರು. ಈತನ ಒಳಗಣ್ಣಿನಿಂದ ಜನ್ಮಾಂತರದ ಪರಂಪರೆ ಮೂಡಿತು. ತಮ್ಮ ಭವಾವಳಿಗಳನ್ನು ನೆನೆದು ಶರೀರ ಶಾಶ್ವತವಲ್ಲ, ರಾಜ್ಯವು ಸಕಲ ಸಂಪತ್ತು ಮೋಡಗಳ ನೆರಳಿನಂತೆ. ಆಯಸ್ಸು ಮುಗಿದಾಗ ಬಂಧು ಬಳಗದವರು ಆತ್ಮೀಯರನ್ನು ತೊರೆದು ಮರಣ ಹೊಂದುತ್ತೇವೆ ಎಂದು ಚಿಂತಿಸಿ ವೈರಾಗ್ಯ ಹೊಂದಿದರು. ಶಾಂತಿನಾಥರು ತಮ್ಮ ರಾಜ್ಯವನ್ನು ಪುತ್ರನಾದ ನಾರಾಯಣನಿಗೆ ಒಪ್ಪಿಸಿ ದೀಕ್ಷೆ ಪಡೆಯಲು ಹೊರಟರು.
ದೇವಾನುದೇವತೆಗಳು ಬಂದು ದೀಕ್ಷಾ ಕಲ್ಯಾಣ ಆಚರಿಸಿ ಸರ್ವಾರ್ಥ ಸಿದ್ಧಿ ಎಂಬ ಪಲ್ಲಕ್ಕಿಯಲ್ಲಿ ಶಾಂತಿನಾಥರನ್ನು ಸಹಸ್ರಾಮ್ರವನಕ್ಕೆ ಕರೆತಂದರು. ಅಂದು ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಭರಣಿ ನಕ್ಷತ್ರದಲ್ಲಿ ಸಂಜೆ ಸಮಯದಲ್ಲಿ ಕಲ್ಲಿನ ಮೇಲೆ ಉತ್ತರಾಭಿಮುಖವಾಗಿ ಪರ್ಯಂಕಾಸನದಲ್ಲಿ ಕುಳಿತು ಸಿದ್ಧರಿಗೆ ನಮಸ್ಕರಿಸಿ ಆರು ಉಪವಾಸ ಮಾಡಿ ವಸ್ತ್ರಾಭರಣ ತ್ಯಜಿಸಿ ಬಚ್ಚ ಮುಷ್ಟಿಯಿಂದ ತಲೆ ಕೂದಲನ್ನು ಕಿತ್ತು ದಿಗಂಬರ ದೀಕ್ಷೆ ಪಡೆದರು. ಶಾಂತಿನಾಥರು ಮಂದರ ಎಂಬ ಪುರಕ್ಕೆ ಆಹಾರಕ್ಕಾಗಿ ಹೊರಟರು. ಅಲ್ಲಿ ಸು ಸುಮಿತ್ರ ಎಂಬ ರಾಜನು ಮುನಿಗಳಿಗೆ ವಿಧಿಪೂರ್ವಕವಾಗಿ ಭಕ್ತಿಯಿಂದ ಆಹಾರ ದಾನ ಮಾಡಿದನು. ಇದರಿಂದ ಪಂಚಾಶ್ಚರ್ಯವಾಯಿತು. ನಂದಿವರ್ಧನ ವೃಕ್ಷದ ಕೆಳಗೆ ಪೂರ್ವಾಭಿಮುಖವಾಗಿ ಪರ್ಯಂಕಾಸನದಲ್ಲಿ ಕುಳಿತು ಧರ್ಮಧ್ಯಾನ ಮಾಡುತ್ತಾ ಹದಿನಾರು ವರ್ಷಗಳನ್ನು ತಪಸ್ಸನ್ನು ಆಚರಿಸಿ ಕೇವಲ ಜ್ಞಾನ ಪಡೆದರು. ಶಾಂತಿನಾಥರು ಸಮವಸರಣದಲ್ಲಿ ಧರ್ಮೋಪದೇಶ ಮಾಡುತ್ತಾ ಅನೇಕ ಸ್ಥಳಗಳಲ್ಲಿ ವಿಹರಿಸಿದರು. ಇವರ ಆಯಸ್ಸು ಒಂದು ತಿಂಗಳು ಇರುವಾಗ ಸಮವಸರಣವನ್ನು ತ್ಯಜಿಸಿ ಸಮ್ಮೇದಗಿರಿಗೆ ಆಗಮಿಸಿ ಪ್ರಭಾಸಕೂಟದಲ್ಲಿ ಜ್ಯೇಷ್ಠಮಾಸ ಕೃಷ್ಣ ಪಕ್ಷ ಚತುರ್ದಶಿಯ ಭರಣಿ ನಕ್ಷತ್ರದಲ್ಲಿ ಮುಕ್ತಿಯನ್ನು ಹೊಂದಿದರು. ಇವರು ಕುರುವಂಶದವರು. ಎತ್ತರ ನಲವತ್ತು ಬಿಲ್ಲೆತ್ತರ, ಬಣ್ಣ ಸುವರ್ಣವರ್ಣ, ಆಯಸ್ಸು ಒಂದು ಲಕ್ಷ ವರ್ಷ. ಇವರ ಸಮವಸರಣದಲ್ಲಿ ಮೂವತ್ತಾರು ಜನ ಗಣಧರರಿದ್ದರು. ಇವರ ಗಣಧರರ ಚಕ್ರಾಯುಧ. ಇವರು ಐದನೇ ಚಕ್ರವರ್ತಿ. ಇವರ ಲಾಂಛನ ಜಿಂಕೆ, ಗರುಡ ಹಾಗೂ ಮಹಾಭಾರಸಿ ಯಕ್ಷ ಯಕ್ಷಿಯರು. ಜೈ ಬೋಲೋ ಶಾಂತಿನಾಥ ತೀರ್ಥಂಕರ ಭಗವಾನ ಕಿ ಜೈ. ಧನ್ಯವಾದಗಳು.